ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತು ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರ ಏನು ವಿಶೇಷ ಅಂತ.
ನೋಡಿ, ತುಂಬ ದಿನದಿಂದ ಈ ಥರ ಒಂದು ಮೆಹಂದಿ ಹಾಕಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಲಾಸ್ಟ್ ಟೈಮು ಹಾಕಿಸ್ಕೊಳ್ಳೋಕ್ಕಾಗಿರಲಿಲ್ಲ, ಹಾಗೇ ಫೋಟೋಸ್ ತೆಗೆಸ್ಕೊಂಡಿದ್ದೆ. ಬಟ್ ಈ ಸಲನಾದರೂ ಹಾಕಿಸ್ಕೋಬೇಕು ಅಂದ್ಕೊಂಡೆ. ಹಾಗೇ ಇಲ್ಲಿ ಮೆಹಂದಿ ಬಿಡ್ತಾ ಇರೋರು ನನಗೆ ಬ್ರದರ್ ಕೂಡ ಆಗಬೇಕು. ಅವರು ಸ್ಟಾರ್ಟಿಂಗಲ್ಲೇ ಹೇಳಿದರು, ಅಕ್ಕ ನೀವು ಏನಾದರೂ ಕನ್ಸೀವ್ ಆದರೆ ನಿಮಗೆ ನಾನೇ ಮೆಹಂದಿ ಹಾಕ್ಕೊಡ್ತೀನಿ, ನೀಟಾಗಿ ನನ್ನ ಕೈಲೇ ಹಾಕಿಸ್ಕೋಬೇಕು, ಅದೇ ನನ್ನ ಕಡೆಯಿಂದ ಗಿಫ್ಟು ಅಂತೆಲ್ಲ ಹೇಳಿದ್ದ ಅವನು. ನಾನು ಆಯಿತು ಬಿಡೋ, ಆದಾಗ ತಾನೇ ಅವಾಗ ಹಾಕ್ಕೊಡುವೆ ಬಿಡು, ನಿನ್ನ ಆಸೆ ಯಾಕೆ ಅಂತಲೇ ಅಂದಿದ್ದೆ. ಫೈನಲಿ ಆ ಟೈಮ್ ಬಂದೇ ಬಿಡ್ತು, ಅವನು ಕೂಡ ಹಾಕ್ತಾಯಿದ್ದಾನೆ. ಸೊ ಅವನು ಫಸ್ಟೇ ಹೇಳ್ದ, ಸ್ಟಾರ್ಟಿಂಗಲ್ಲೇ 2-3 ಮಂತ್ ರನ್ನಿಂಗ್ ಇತ್ತಲ್ಲ, ಆವಾಗಲೇ ಹಾಕ್ಕೊಡ್ತೀನಿ ಒಂದು ಸಲ ಅಂತ. ನನಗೆ ಆ ಥರ ಸುಮ್ಮನೆ ಹಾಕಿಸ್ಕೊಳ್ಳೋದ್ಕಿಂತ ಬೇಡ, ನಾನು ಫೋಟೋಸ್ ತೆಗಿಸ್ಕೊತೀನಲ್ಲ ಆ ಟೈಮ್ಗೆ ಹಾಕ್ಕೊಡುವೆ ಬಿಡು ಅಂತ ಹೇಳ್ಬಿಟ್ಟು ನಾನು ಅವಾಗ ಹಾಕಿಸ್ಕೊಂಡಿರಲಿಲ್ಲ. ಈ ಥರ ನಾನು ಅಂದರೆ ಬ್ರೈಡಲಾಗಿ ಹಾಕಿಸ್ಕೊತಾ ಇರೋದು ಇದೇ ಎರಡನೇ ಸಲ. ಫಸ್ಟು ನಾನು ಮದುವೆಲಿ ಹಾಕಿಸ್ಕೊಂಡಿದ್ದೆ. ಎರಡನೇ ಸಲ ಅಂದರೆ ಇದೇನೆ. ನಮ್ಮ ಸಿಂಧು ಮದುವೆಲಿ ಹಾಕಿಸ್ಕೊಂಡಿದ್ದೆ, ಬಟ್ ಅದು ಹಾಫ್ ಕೈಗೆ ಹಾಕಿಸ್ಕೊಂಡಿದ್ದೆ, ಹಾಫ್ ಹಾಫ್ ಈ ಥರ ಫುಲ್ಲು ಲಾಂಗಲ್ಲಿ ಹಾಕ್ಸಿರ್ಲಿಲ್ಲ. ನನ್ನ ತಂಗಿ ಮದುವೆಲಿ ಹಾಕಿಸ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ನನ್ನ ತಂಗಿ ಮದುವೆಲಿ ಏನಾಯಿತು ಅಂದರೆ ಊರಲ್ಲಿ ಯಾರೂ ಕೂಡ ಮೆಹಂದಿ ಬಿಡೋರು ಸಿಗಲಿಲ್ಲ. ಫೈನಲಿ ನನ್ನ ತಂಗಿಗೇ ಮನೇಲಿ ಪಕ್ಕದ ಮನೆ ಹತ್ರ ಒಬ್ರನ್ನ ರಿಕ್ವೆಸ್ಟ್ ಮಾಡಿಸ್ಕೊಂಡು ಅವರು ಒಬ್ಳಿಗೆ ಹಾಕ್ಕೊಡೋದು ನಾನು ಅಂತ ಹೇಳಿ ಅವಳೊಬ್ಳಿಗೆ ಹಾಕ್ಕೊಟ್ರು. ನಾನು ಮಾಮೂಲಿ ನಾನೇ ಹಾಕ್ಕೊಳ್ಳೋಂಗಾಗಿತ್ತು. ಟೈಮ್ ಕೂಡ 6 ಗಂಟೆ ಮೇಲೆ ಆಗೋಯಿತು. ಅಂದರೆ 4 ಗಂಟೇಲಿ ಕೂತ್ಕೊಂಡಿದ್ದು 2.5 ಗಂಟೆ ಟೈಮ್ ಮೇಲೆ ಆಯಿತು ನನಗೆ ಮೆಹಂದಿ ಬಿಡೋದು. ಪಾಪ ಅವನಿಗಂತೂ ಕಾಲು ಪೇಯ್ನ್ ಆಗ್ತಾನೆ ಇರ್ತಿತ್ತು. ವಾಕ್ ಮಾಡ್ಕೊಂಡು ಬಂದು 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 ಹಾಕ್ಕೊಡ್ತಾಯಿದ್ದ. ಮೆಹಂದಿ ಅಂತೂ ತುಂಬಾ ಚೆನ್ನಾಗಿ ಬಿಡ್ತಾನೆ. ಅದರಲ್ಲೂ ಅವನು ಮೆಹಂದಿ ಕ್ಲಾಸ್ಗೆ ಹೋಗಿಲ್ಲ ಏನಿಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ನಾನು ಗೂಗಲಲ್ಲಿ ಫೋಟೋ ಸರ್ಚ್ ಮಾಡಿ ನಂಗೆ ಯಾವ ಥರ ಬೇಕು ಅಂತ ಕೇಳಿದೆ, ಅದೇ ಥರನೇ ಬಿಟ್ಕೊಟ್ಟಿದ್ದಾನೆ. ತುಂಬಾ ಖುಷಿಯಾಯಿತು. Thank you so much Srujan. ಹಾಗೆಯೇ ಅಂದರೆ ಯಾರಿಗೂ ಬಿಡಲ್ವಾ ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಅನ್ಕೋಬೋದು, ಅದು ನನಗೆ ಗೊತ್ತಿಲ್ಲ. ಬೇಕು ಅಂದರೆ ಹೇಳಿ, ನಾನು ಬೇಕಾದ್ರೆ ಕೇಳ್ಬಿಟ್ಟು ಹೇಳ್ತೀನಿ. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಮೆಹಂದಿನ ನಾನು ಇಲ್ಲಿ ಸಿಂಗ್ ಯೂಸ್ ಮಾಡಿರೋದು, ಬಟ್ ಅವನು ಅದನ್ನು ಅವನಿಗೆ ಯಾವ ಥರ ಬೇಕೋ ಆ ಥರ ರೆಡಿ ಮಾಡಿಕೊಂಡು ನನಗೆ ಹಾಕ್ಕೊಟ್ಟಿರೋದು.
ನಮ್ಮನೇಲಿ ಆ ಥರ ಸಂಪ್ರದಾಯ ಇಲ್ಲ, ಅಂದರೆ ಸೀಮಂತ ಮಾಡೋದೆಲ್ಲ. ಸೊ ನನಗೆ ಆಸೆ, ಇನ್ನು ಕೆಲವ್ರಿಗೆ ಆಸೆ ಇರಲ್ಲ, ಬಟ್ಟು ಅಲ್ಲಿ ಮಾಡ್ತಾರೆ. ಇದೇ ಅಲ್ವಾ ಜೀವನ, ನಮಗೆ ಬೇಕು ಅನ್ನೋದು ಸಿಗೋಲ್ಲ, ಸಿಗಲ್ಲ ಅನ್ನೋದು ಸಿಕ್ಕೇ ಬಿಡುತ್ತೆ, ಆ ಥರ ಆಗ್ಬಿಟ್ಟಿದೆ. ಬಟ್ ಫೋಟೋ ಅಂದರೆ ಸೀಮಂತ ಅಂತೂ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಫೋಟೋಸ್ ಆದರೂ ತೊಗೊಳ್ಳೋಣ, ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಪ್ರಿಪೇರ್ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೇ ಒಂದು, ಬಟ್ ಆಗ್ತಾಯಿರೋದೇ ಒಂದು. ಏನಪ್ಪ ಅಂದ್ಕೊಂಡಿದ್ದೆ ಅಂದರೆ, ಅಟ್ಲೀಸ್ಟ್ ಒಂದೆರಡು ಕಾಸ್ಟ್ಯೂಮಲ್ಲಾದರೂ ತೆಗೆಸ್ಕೋಬೇಕು ಅನ್ನೋದಲ್ಲ ಅಂದ್ಕೊಂಡಿದ್ದೆ. ಅಟ್ಲೀಸ್ಟ್ ಒಂದೆರಡು ಕಾಸ್ಟ್ಯೂಮಲ್ಲಾದರೂ ನಾನು ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಪ್ರೆಸೆಂಟ್ ಏನಾಗ್ಬಿಟ್ಟಿದೆ ಅಂದರೆ, ನಿಜವಾಗ್ಲೂ ಒಂದು ಕಾಸ್ಟ್ಯೂಮಲ್ಲಾದ್ರೂ ಬೇಗ ತೆಗೆಸ್ಬಿಟ್ರೆ ಸಾಕು ಅನ್ನೋಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಟೈಮ್ ಕೂಡ ಇಲ್ಲ, ಆಲ್ರೆಡಿ ಕೌಂಟ್ ಡೌನ್ ಶುರು ಆಗ್ಬಿಟ್ಟಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕೆಲವ್ರಿಗೆಲ್ಲ ಆ್ಯಕ್ಟಿವ್ ಆಗಿರ್ತಾರಂತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಬಟ್ ನಿಜ ನನಗಂತೂ ಇವಾಗ ಆ್ಯಕ್ಟಿವ್ ಆಗಿರೋದಕ್ಕೆ ಆಗಲ್ಲ. ಅಯ್ಯೋ ಹೋಗು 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 ಅಂತ ಒಂಥರ ಲೇಝಿ ಥರ ಇದ್ಬಿಡ್ತೀನಿ. ಸೊ ಹಾಗಾಗಿ ತೆಗಿಸ್ಕೋಬೇಕಲ್ಲ ಅನ್ನೋದಕ್ಕೋಸ್ಕರ ತೆಗಿಸ್ಕೊತಾ ಇದ್ದೀನಿ. ಲಾಸ್ಟ್ ಟೈಮೇ ಅಂದರೆ 2 ಮಂತ್ ಬ್ಯಾಕಲ್ಲೇ ತೆಗಿಸ್ಕೊಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಆವಾಗ ಒಂದು ಸ್ವಲ್ಪ ನನಗೂ ಆಸೆ ಎಲ್ಲ ಇರ್ತಿತ್ತು. ಆವಾಗ ರಾಖಿಯವರು ಇನ್ನೊಂದು ಸ್ವಲ್ಪ ಹೊಟ್ಟೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ, ಆವಾಗಾದರೆ ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಇವಾಗ ನೀಟಾಗಿ ಹೊಟ್ಟೆ ಎಲ್ಲ ಕಾಣಿಸುತ್ತೆ, ಬಟ್ ನನಗೇನೆ ತೆಗೆಸ್ಕೊಳ್ಳೋಕ್ಕೆ ಮತ್ತು ರೆಡಿ ಆಗೋದಕ್ಕೆ ಒಂಥರ ಅನ್ನಿಸ್ತಾ ಇದೆ. ಹೇಳಿದ್ನಲ್ಲ, ತುಂಬಾ ಸೆಕೆ ಆಗುತ್ತೆ. ಆಮೇಲೆ ಯಾವುದ್ರ ಮೇಲೂ ಆಸಕ್ತಿ ಇರಲ್ಲ ನನಗಂತೂ. ಇತ್ತೀಚೆಗಂತೂ ತುಂಬಾ ಹಾಗೆ ಆಗ್ತಾಯಿದೆ. ನಿಮಗೂ ಏನಾದರೂ ಹಾಗೆ ಆಗ್ತಾಯಿತ್ತಾ? ನನಗಂತೂ ಹಾಗೆ ಆಗ್ತಾಯಿದೆ. ಬಟ್ಟು ಲಾಸ್ಟ್ ಟೈಮಲ್ಲಿ ನಾನುವೇ ಇದೇ ಥರನೇ ಫೋಟೋಸ್ ತೆಗೆಸ್ಕೊಂಡಿದ್ದೆ. ಆವಾಗ ಹೀಗೇ ರಾಖಿಯವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು. ನನಗೆ ಕಳಿಸ್ಕೊಡೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಆ ಟೈಮಲ್ಲಿ ಅಂತೂ ನನಗೆ ಹೋಗಬೇಡಿ ಹೋಗಬೇಡಿ ಅಂತಲೇ ಹೇಳ್ತಾಯಿದ್ದೆ. ಇಲ್ಲ, ಡೆಲಿವರಿ ಡೇಟ್ ಇನ್ನೂ ಇದೆಯಲ್ಲ, ಬರ್ತೀನಿ, ನಾನು ಬರ್ತೀನಿ, ಏನೂ ಆಗಲ್ಲ, ಒಂದು ಕಾಲ್ ಮಾಡಿದ್ರೂ ಸರಿ ಅಲ್ಲಿಂದನೇ ನಾನು ಡೈರೆಕ್ಟ್ ಮೈಸೂರಿಗೆ ಬಂದುಬಿಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತೆಲ್ಲ ಹೇಳಿದ್ರೂ ಇಲ್ಲ, ಹೋಗಬೇಡ ಹೋಗಬೇಡ ಅಂತಲೇ ಸುಮ್ಮನೆ ಅಳ್ತಾಯಿದ್ದೆ. ಕಳಿಸ್ಕೊಡೋ ತನಕನೂ ಅತ್ತಿದ್ದೀನಿ. ಬಟ್ ದೇವ್ರ ದಯದಿಂದ ಅವ್ರು ಬಂದ ಮೇಲೇ ನಂಗೆ ಡೆಲ್ವರಿ ಆಗಿದ್ದು.
ಅಂದರೆ ಫೆಬ್ರವರಿ ಟೈಮಲ್ಲಿ ಹೋಗಿದ್ರು. ಬಟ್ ಈ ಸಲನೂ ಹಾಗೆ ಆಗ್ತಾಯಿದೆ. ಅಂದರೆ ಫೆಬ್ರವರಿಗೆ ಹೋಗ್ತಾಯಿಲ್ಲ, ಈ ಸಲ ಬೇಗನೆ ಹೋಗ್ತಾ ಇದ್ದಾರೆ, ಅಂದರೆ ಈ ಮಂತಲ್ಲೇ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ವೀಕಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಲಾಸ್ಟ್ ಟೈಮು ಇನ್ನು ಅವ್ರು ಬಂದು ತೆಗ್ಸೋದಕ್ಕಂಟ ಆಗೋದಿಲ್ಲ, ಡೆಲಿವರಿ ಏನಾದರೂ ಆಗಿಬಿಟ್ರೆ ಅನ್ನೋದಕ್ಕೋಸ್ಕರ ಅವರು ಮಾಲೆ ಹಾಕಿಸ್ಕೊಂಡಿದ್ರು ಕೂಡ ಫೋಟೋಸ್ ತೆಗೆಸ್ಕೊಂಡೆ. ಆದರೂ ಎಲ್ಲರೂ ಅಂದರು ಮಾಲೆ ಹಾಕಿಸ್ಕೊಂಡ್ಮೇಲೆ ಆ ಥರ ಎಲ್ಲ ಲೇಡೀಸ್ ಮುಟ್ಟೋ ಹಾಗಿಲ್ಲ, ಮತ್ತು ಫೋಟೋ ಎಲ್ಲ ಬೇಡ ಅಂತ ಅಂತಿದ್ರು. ಆಮೇಲೆ ಅವರು ಇನ್ನು ಆಸೆ ಪಟ್ಟಿದ್ದಾಳೆ ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ ತೆಗೆಸ್ಕೊಂಡೆ. ಈ ಸಲ ಅದಕ್ಕೇ ಮಾಲೆ ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆನೇ ತೆಗೆಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿನ್ನೆ ನೈಟೇ ನಾನು ಮೆಹಂದಿ ಎಲ್ಲ ಹಾಕಿಸ್ಕೊಂಡೆ. ಮೆಹಂದಿ ಅಂತೂ ನಾನು ಅದೇ ಇವಾಗ baby come girl boy baby shower ಅಂತೆಲ್ಲ ಬರೆಸ್ಕೊಂಡು ಹಾಕಿಸ್ಕೋತಾರಲ್ಲ, ಆ ಥರ ಎಲ್ಲ ಹಾಕಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಈ ಸಲ ಒಂದು ನೆರವೇರಿದೆ ಅಂದರೆ ಅದು ಮೆಹಂದಿ ಅಂತ. ಫೈನಲಿ ಮೆಹಂದಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಬ್ಯಾಕ್ ಸೈಡು. ತುಂಬಾ ಚೆನ್ನಾಗಿ ಬಂದಿದೆ. Thank you so much Srujan. ನನಗಂತೂ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಫೈನಲಿ ನನ್ನ ಎಲ್ಲ ಬಯಕೆಗಳು ಕಂಪ್ಲೀಟ್ ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಏಕೆಂದರೆ ಕೆಲವೊಂದೊಂದು ಮಿಸ್ ಆಗಿಬಿಟ್ಟಿದೆ. ಅಂದರೆ ಎಲ್ಲನೂ ಮಾಡಿಸ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ಒಂದೇ ಇರೋದು KFC. ಅದನ್ನು ಆದಷ್ಟು ಬೇಗ, ಅಂದರೆ ಅವರು ಶಬರಿಮಲೆಯಿಂದ ಬಂದ ಮೇಲೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಫೈನಲಿ ಅಷ್ಟೇ. ಅದಾದಮೇಲೆ ಇವಾಗ ಸ್ಯಾಟರ್ಡೆ ಒಂದು ಸ್ಕ್ಯಾನಿಂಗ್ ಇದೆ. ಆ ಸ್ಕ್ಯಾನಿಂಗ್ ಮುಗಿಸಿದ ಮೇಲೆ ಯಾವ ಡೇಟ್ ಬರುತ್ತೆ ಆ ಡೇಟಲ್ಲಿ ಹೋಗಿ ಅಡ್ಮಿಟ್ ಆಗೋದು. ಸೊ ಫೈನಲಿ ಆಲ್ಮೋಸ್ಟ್ ಎಲ್ಲ ಮುಗೀತು. ಒಂದು ಕಡೆ ಆದಷ್ಟು ಬೇಗ ಇನ್ನೇನು ಕೆಲವೇ ದಿನಗಳಲ್ಲಿ ಪಾಪು ನಮ್ಮ ಕೈ ಸೇರ್ತಾ ಇದೆ ಅನ್ನೋದು ಖುಷಿ ಆದರೆ, ಈ ಒಂದು ಮೂಮೆಂಟ್ನ, ಈ ಒಂದು ಕ್ಷಣಗಳನ್ನ ಕಳ್ಕೊತಾ ಇದ್ದೀನಿ ಅನ್ನೋದು ಬೇಜಾರಾಗ್ತಾಯಿದೆ. ನಿಜವಾಗ್ಲೂ ತಾಯಿ ಗರ್ಭದಲ್ಲಿ ಮಗು ಇರುತ್ತಲ್ಲ, ಅದನ್ನು ಅನುಭವಿಸ್ತೀವಲ್ಲ, ನಮಗಷ್ಟೇ ಗೊತ್ತು. ನಿಜ ಇದು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಫೈನಲಿ ಕೌಂಟ್ ಡೌನ್ start ಆಗ್ತಾಯಿದೆ ನಮ್ಮ ಬೇಬಿ ಬರೋದಕ್ಕೆ. ಇವತ್ತಂತೂ ಫೋಟೋಶೂಟು. ಆದರೆ ಆದಷ್ಟು ಕೆಲವೊಂದೊಂದು ವೀಡಿಯೋಗಳನ್ನ ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೇನಿದ್ರು ಹಾಸ್ಪಿಟ್ಲು ಬ್ಯಾಗ್ನ ಪ್ಯಾಕ್ ಮಾಡಬೇಕು.
ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.